ಹಾಯ್ ಹಲೋ ಸ್ನೇಹಿತರೆ, welcome back. ಮತ್ತೊಮ್ಮೆ ನಿಮಗೆಲ್ಲ ONPASSIVE ecosystem ಮಾಹಿತಿಗೆ ಸ್ವಾಗತ ಸುಸ್ವಾಗತ.
ಸ್ನೇಹಿತರೆ, ಕ್ರಿಸ್ಮಸ್ ಹಬ್ಬದ ದಿನದಂದು ವಿಡಿಯೋ ಮಾಡೋಕ್ಕೆ ಸಮಯ ಸಿಗಲಿಲ್ಲ. ಆದರೆ ಇಂದು ನಿಮಗೆಲ್ಲ ವಿಶೇಷನ ತಿಳಿಸ್ತೀನಿ. ಎಲ್ಲ ಫೌಂಡರ್ಸ್ಗಳಿಗೆ ಕ್ರಿಸ್ಮಸ್ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸ್ನೇಹಿತರೆ, ಈ ಕ್ರಿಸ್ಮಸ್ ಹಬ್ಬಕ್ಕೆ ನಿಮಗೆಲ್ಲ ಉಡುಗೊರೆ ಇದೆಯಾ? ಆ್ಯಶ್ ಅವರು ನಿಮಗೆಲ್ಲ ಸಿಹಿಯಾದ ಉಡುಗೊರೆಯನ್ನು ಏನಾದರೂ ನೀಡಿದ್ದಾರಾ ಅಂತ ಇಂದಿನ ಈ ವಿಡಿಯೋದಲ್ಲಿ ಮಾಹಿತಿ ನೀಡ್ತೀನಿ. ತುಂಬ ದಿನದ ನಂತರ ಆ್ಯಶ್ ಅವರು ಲೈವ್ಗೆ ಬಂದು ಕಂಪ್ನಿಯಲ್ಲಿ ಏನೆಲ್ಲ ಬದಲಾವಣೆ ಆಗಿದೆ, OES ಬಗ್ಗೆ ಅವರ ಅಭಿಪ್ರಾಯ ಏನು, ಮುಂದಿನ ನಡೆ ಏನು ಅಂತ ಎಲ್ಲವನ್ನ ಹೇಳಿದ್ದಾರೆ. ಅವೆಲ್ಲವನ್ನ ಇಂದಿನ ಈ ವಿಡಿಯೋದಲ್ಲೇ ಚರ್ಚೆ ಮಾಡೋಣ. ಆ್ಯಶ್ ಅವರು ಕಳೆದ ದಿನಗಳ ಬಗ್ಗೆ ಮೆಲುಕು ಹಾಕಿದ್ರು. 2023ರಲ್ಲಿ oconnect by ಮಾಡಿದ ನಂತರ ಕಂಪನಿ ಫೇಸ್ ಮಾಡಿರುವಂಥ ಸಮಸ್ಯೆಗಳ ಬಗ್ಗೆ ಮಾತನಾಡಿದರು. ಇನ್ನು ಜನವರಿಯಲ್ಲಿ ಪೆಂಡಿಂಗ್ ವಿಡ್ರಾಲ್ನ ಕುರಿತಾಗಿ ಅದರ ಬಗೆಗೆ ಕೆಲವು ಸಮಸ್ಯೆಗಳನ್ನು ಕೂಡ ಯಾವ ರೀತಿ ಫೇಸ್ ಮಾಡಿತು ಕಂಪನಿ ಅನ್ನೋದ್ರ ಬಗ್ಗೆ ಕೂಡ ಚರ್ಚೆಯನ್ನು ಮಾಡಿದರು. ಇನ್ನು ಮ್ಯಾನೇಜ್ಮೆಂಟ್ನಿಂದ ಕೂಡ ಕಂಪನಿಗೆ ದೊಡ್ಡ ನಷ್ಟ ಆಗಿದೆ. ಸೊ ಜರ್ನಿ ಇಲ್ಲಿಗೆ ಎಂಡ್ ಆಯಿತು ಅನ್ನೋ ಮೂಮೆಂಟಲ್ಲಿ ಬಂದುಬಿಟ್ಟಿತ್ತು ಅಂತ ಅಂದ್ಕೊಂಡಿದ್ರಂತೆ ಆ್ಯಶ್ ಅವರು. ಆದರೆ ಹಾಗಾಗಲಿಕ್ಕೆ ನಾವು ಬಿಟ್ಟುಕೊಡಲಿಲ್ಲ. ನಾವು ಅದೆಲ್ಲವನ್ನು ಮೀರಿ ಸಾಲ್ವ್ ಮಾಡಿ ಈಗ ಇಲ್ಲಿಗೆ ಬಂದು ನಿಂತಿದ್ದು. ಸೊ ಸ್ಟ್ರಕ್ಚರ್ ಮತ್ತು ಸ್ಟ್ರೆಂತ್ನಲ್ಲಿ ತುಂಬ ಸ್ಟ್ರಾಂಗ್ ಆಗಿ ನಾವು ಈಗ ರೆಡಿ ಆಗಿದ್ದೀವಿ ಅಂತ ಕೂಡ ಹೇಳಿದರು. ಇನ್ನು ಮುಖ್ಯವಾಗಿ ಆಫೀಸ್ ಸ್ಟಾಫ್ಗಳಿಂದಲೇ ಪ್ರಾಬ್ಲಮ್ಗಳಾಯಿತು ಆ್ಯಂಡ್ ರಾಂಗ್ ಬಿಹೇವಿಯರ್ ಮತ್ತು ತಪ್ಪಾದ ಥಿಂಗ್ಸ್ಗಳಿಂದ ಸಮಸ್ಯೆಗೆ ಒಳಗಾಯಿತು. ಅಂಥವರನ್ನು ಈಗಾಗಲೇ ನಾವು ತೆಗೆದು ಹಾಕಿದ್ದೀವಿ ಅಂತ ಕೂಡ ಆ್ಯಶ್ ಅವರು ಹೇಳ್ತಾ ಇದ್ರು. ಇನ್ನು ಇದೇ ರೀತಿ ಸುಮಾರು ಸಮಸ್ಯೆಗಳನ್ನು ಎದುರಿಸಿತು ಕಂಪ್ನಿ. ಆದರೆ ಅವುಗಳನ್ನು ಎಲ್ಲ ಸಮಸ್ಯೆ ಬಗೆಹರಿಸಿ ಸವಾಲಾಗಿದ್ದ ಸಮಸ್ಯೆಗಳನ್ನು ಈಗ ಪರಿಹಾರ ಮಾಡಿ ಸ್ಟ್ರಾಂಗ್ ಆಗಿ ಕಮ್ಬ್ಯಾಕ್ ಮಾಡಲು ನಾವು ಸಿದ್ಧರಿದ್ದೇವೆ ಅಂತ ಸ್ಟ್ರಾಂಗ್ ಫೀಲಲ್ಲೇ ಹೇಳಿದರು. ಇನ್ನು ಇಷ್ಟೆಲ್ಲ ಸಮಸ್ಯೆಗಳನ್ನು ಬಗೆಹರಿಸಿದ ಮೇಲೆ ಈ ಹೊಸದೊಂದು ರಚನೆ ಮಾಡಿದ ಟೀಮ್ ತುಂಬ ಹಾರ್ಡ್ ವರ್ಕ್ ಮಾಡ್ತಾ ಇದ್ದಾರೆ ಅಂತ ಕೂಡ ಹೇಳಿದರು. ಜನರು ಸೋಷಿಯಲ್ ಮೀಡಿಯಾದಲ್ಲಿ ಕೆಲವು ಸ್ಕ್ಯಾಮ್ ಅಂತ ಪೋಸ್ಟ್ಗಳನ್ನು ಕೂಡ ಗಮನಿಸಿದ್ದೀನಿ. ಆದರೆ ಅವೆಲ್ಲ ಒಂದು ಕಂಪನಿಯ ವಿರುದ್ಧ ಇರುವ ಘೋಷಣೆಗಳಾಗಿರುತ್ತದೆ ಹೊರತು ನನ್ನ ನಿರ್ಧಾರ ನನಗೆ ಸರಿಯಾಗೇ ಇದೆ. ನಾನು ಜಗತ್ತಿಗೆ ಏನು ನೀಡಬೇಕೆಂದು ಗುರಿ ಇಟ್ಟಿರುವೆ, ನಾನು ಅದನ್ನು ಮಾಡೇ ಮಾಡ್ತೀನಿ ಅಂತ ಆ್ಯಶ್ ಅವರು ಹೇಳ್ತಾ ಇದ್ರು. ಇನ್ನು ಆ್ಯಶ್ ಅವರು ನಿನ್ನೆ ವೆಬಿನಾರ್ನಲ್ಲಿ ಕಂಪನಿಯು ಆಗು ಹೋಗುಗಳ ಬಗ್ಗೆ ಮಾತ್ರ ಮಾಹಿತಿಯನ್ನು ನೀಡಿದರು. ಆದರೆ ಮುಂದೆ ಬರುವ ಹಂತದ ಬಗ್ಗೆ ಎಲ್ಲಿಯೂ ಸಹ ಮಾಹಿತಿ ನೀಡಲಿಲ್ಲ. ಕಾರಣ ಇಷ್ಟೇ ಇರ್ಬೋದು. ಹಿಂದೆ ಆಗಿರುವ ಸಮಸ್ಯೆಗಳಿಗೆ ಕಾರಣ ಮುಖ್ಯವಾಗಿ ಲೈವ್ನಲ್ಲಿ ಹೇಳಿದ ಅಪ್ಡೇಟ್ಸ್ಗಳ ಮಾಹಿತಿ ಲೀಕ್ ಆಗಿರುವುದರಿಂದ ಕಂಪನಿ ಸಮಸ್ಯೆಗೆ ಗುರಿಯಾಗಿತ್ತು. ಮತ್ತೆ ಅದೇ ದಾರಿಯಲ್ಲಿ ಸಾಗುವುದು ಸೂಕ್ತವಲ್ಲ ಎಂಬುದು ಆ್ಯಶ್ ಅವರ ಮಾತಾಗಿತ್ತು. ಅದನ್ನು ನೀವು ನೇರವಾಗಿ ಪಾಪಪ್ನಲ್ಲಿ ಇನ್ನೂ ಶೀಘ್ರವಾಗಿ ನೋಡ್ತೀರಾ ಅಂತ ಆ್ಯಶ್ ಅವರು ಕೂಡ ಹೇಳ್ತಾ ಇದ್ರು.
ಕಾರಣಾಂತರಗಳಿಂದ ಲಾಂಚಿಂಗ್ ಪ್ರೊಸೆಸ್ ಡಿಲೇ ಆಗಿರಬಹುದು, ಆದರೆ ಡಿಲೇ ಆಗಿದ್ದಕ್ಕೆ ಒಳ್ಳೆಯ ಪ್ರತಿಫಲ ಸಿಕ್ಕೇ ಸಿಗುತ್ತೆ. ಸಮಯ ಕೂಡುವುದು ತುಂಬ ಅನಿವಾರ್ಯತೆ ಆಗಿದೆ. ಒಬ್ಬ ಬೆಳವಣಿಗೆಗೆ 100 ಜನ ಕಾಲು ಹಿಡಿಯೋರು ಸಹಜ, ಕಾಲು ಎಳೆಯೋರು ಕೂಡ ಸಹಜನೇ. ಹಾಗಾಗಿ ಹೋಪ್ಸ್ ಕಳೆದುಕೊಳ್ಳುವ ಅವಶ್ಯಕತೆ ಇಲ್ಲ ಅಂತ ಆ್ಯಶ್ ಅವರು ಸ್ಟ್ರಾಂಗ್ ಆಗಿ ಹೇಳಿದರು. ಇನ್ನು ಶೀಘ್ರದಲ್ಲೇ ಒಳ್ಳೆಯ ಗುಡ್ ನ್ಯೂಸ್ ಬರುತ್ತೆ ಅಂತ ಕೂಡ ಹೇಳಿದರು. ಈ ಹಬ್ಬ ಸೆಲೆಬ್ರೇಟ್ ಮಾಡುವ ಸಿಚುವೇಶನ್ನಲ್ಲಿ ಇಲ್ಲ, ಕಾರಣ ನೀವು ಅನುಭವಿಸುತ್ತಿರುವ ಸಮಸ್ಯೆಗೆ ನನಗೆ ಅರ್ಥ ಆಗುತ್ತೆ. ಹಾಗಾಗಿ ಮುಂದಿನ ಅಪ್ಡೇಟ್ಸ್ ಬರೋವರೆಗೂ ಕಾಯ್ತಾ ಇರಿ ಅಂತ ಆ್ಯಶ್ ಅವರು ಈ ವೆಬಿನಾರ್ ಮೀಟಿಂಗನ್ನು ಎಂಡ್ ಮಾಡ್ತಾರೆ. ಸೊ ನನ್ನ ಅಭಿಪ್ರಾಯದ ಪ್ರಕಾರ ಹೇಳೋದಾದರೆ ಅವರ ಮಾತುಗಳಲ್ಲಿ ಪಾಸಿಟಿವ್ ವೈಬ್ಸ್ ಅಂತೂ ಇದ್ದೇ ಇದೆ, ಆದರೆ ಅಪ್ಡೇಟ್ಸ್ ಮಾತ್ರ ಕೊಟ್ಟಿಲ್ಲ. ಕಾರಣ ಆಗಲೇ ಹೇಳಿದ್ದು ಕೂಡ ಇರಬಹುದು. ವಿಷಯ ಇಷ್ಟೇ, ಯಾರು ಕೂಡ ನಿರಾಸೆ ಪಡಬೇಡಿ. ಸಮಯ ಎಲ್ಲದಕ್ಕೂ ಉತ್ತರ ನೀಡುತ್ತೆ, ಹಾಗೆ ಜಯವನ್ನ ನೀಡುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ.
ಪೂರ್ತಿಯಾಗಿ ವಿಡಿಯೋ ನೋಡಿದ ಎಲ್ಲರಿಗೂ VIBHINNA RAAGA channel ಕಡೆಯಿಂದ ತುಂಬಾ ಧನ್ಯವಾದ ಹೇಳ್ತೀನಿ. ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹಾಗೆ ONPASSIVE ಮಾಹಿತಿ ಇಷ್ಟ ಆದಲ್ಲಿ ಅಥವಾ ಮಾಹಿತಿ ಬೇಕಾದವರು ಡಿಸ್ಕ್ರಿಪ್ಷನ್ ಅಲ್ಲಿ ವಾಟ್ಸ್ಆಪ್ ಗ್ರೂಪ್ ಮತ್ತು ಟೆಲಿಗ್ರಾಮ್ ಲಿಂಕ್ ಅನ್ನ ಹಾಕಿರ್ತೀನಿ. ಇಂಟ್ರೆಸ್ಟ್ ಇರೋರು ಜಾಯಿನ್ ಆಗಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you.